ಕಾಳಿಕಾ ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಟ್ರಸ್ಟ್ ವತಿಯಿಂದ ಇವತ್ತು ಅದ್ಧೂರಿಯಾಗಿ ಕುಸ್ತಿ ಸ್ಪರ್ಧೆಯನ್ನ ಈ ಭಾಗದಲ್ಲಿ ಮೊದಲನೇ ಬಾರಿಗೆ ನಮ್ಮ ಸ್ವಾಮಿಗಳು, ದುರ್ಗಾ ಪರಮೇಶ್ವರಿ ದೇವಸ್ಥಾನದ ಸ್ಥಾಪಕರು ನಮ್ಮ ಸ್ವಾಮಿಗಳು ಇವತ್ತು ಇಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಬಹುಶಃ ಒಂದಲ್ಲ ಒಂದು ಕಾರ್ಯಕ್ರಮ ದೇವಸ್ಥಾನದ ವತಿಯಿಂದ ನಿರಂತರವಾಗಿ ಈ ಭಾಗದಲ್ಲಿ ನಡೀತಾ ಇದೆ. ಈ ಭಾಗದ ಜನಕ್ಕೆ ನಿಜವಾಗ್ಲೂ ಒಂದಲ್ಲ ಒಂದು ಕಾರ್ಯಕ್ರಮವನ್ನ ನಿರಂತರವಾಗಿ ನಮ್ಮ ಗುರುಗಳು ಮಾಡ್ತಾನೆ ಇದ್ದಾರೆ. ಇವತ್ತು ಯುವಕರಿಗೆ ಇವತ್ತು ಯುವಕರಿಗೆ ಒಳ್ಳೇದಾಗ್ಲಿ, ಯುವ ಪೀಳಿಗೆಗೆ ಉತ್ತೇಜನ ಕೊಡಬೇಕು ಅನ್ನೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಸ್ವಾಮಿಗಳು ಇವತ್ತು ಈ ಕುಸ್ತಿ ಪಂದ್ಯಾವಳಿಯನ್ನ, ಎಲ್ಲರೂ ಕ್ರಿಕೆಟು ಪಂದ್ಯಗಳನ್ನ ಆಡಿಸ್ತಾರೆ, ಕಬಡ್ಡಿ ಪಂದ್ಯಗಳು ಆಡಿಸ್ತಾರೆ, ವಾಲಿಬಾಲ್ ಆಡಿಸ್ತಾರೆ. ಆದರೆ ಈ ಭಾಗದಲ್ಲಿ ಯಾವತ್ತೂ ಕುಸ್ತಿ ಪಂದ್ಯಗಳು ನಡೆದಿರಲಿಲ್ಲ. ಮೊದಲನೇ ಬಾರಿಗೆ ಸ್ವಾಮಿಗಳು ನಡೆಸೋ ನಡೆಸ್ತಾ ಇದ್ದಾರೆ. ನಿಜವಾಗ್ಲೂ ಅವ್ರಿಗೆ ನಾವು ಧನ್ಯವಾದಗಳು ಹೇಳಬೇಕು, ಅವ್ರಿಗೆ ಕೃತಜ್ಞತೆಯನ್ನ ನಾವು ಸಲ್ಲಿಸಬೇಕು. ಯಾಕಂದ್ರೆ ಈ ತರ ಯುವ ಪೀಳಿಗೆಗೆ ಒಳ್ಳೇದಾಗ್ಲಿ ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇಂಥ ಒಂದು ಒಳ್ಳೆ ಕಾರ್ಯಕ್ರಮವನ್ನ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತನು ಇನ್ನಷ್ಟು ಆಯುರ ಆರೋಗ್ಯ ಕೊಟ್ಟು ಈ ಭಾಗದಲ್ಲಿ ಇನ್ನಷ್ಟು ಸಾಮಾಜಿಕ ಕೆಲಸಗಳು ಮಾಡುವಂತ ಅವಕಾಶವನ್ನ ತಾಯಿ ದುರ್ಗಾ ಪರಮೇಶ್ವರಿ ನೀಡಲಿ. ಈ ಭಾಗದಲ್ಲಿ ವಾಸ ಮಾಡುವಂತ ಎಲ್ಲ ಜನರಿಗೂ ಒಳ್ಳೇದಾಗ್ಲಿ ಅಂತ ನಾನು ಈ ಸಮಯದಲ್ಲಿ ಹೇಳಕ್ ಇಷ್ಟಪಡ್ತೀನಿ.